ಡಿಸೆಂಬರ್ ಎಂಟರ ಭಾನುವಾರ ಚಿಂತಾಮಣಿ ತಾಲೂಕು ಏನಗದಳೆ ಗ್ರಾಮದಲ್ಲಿನ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಬ್ಯಾಚಿನ ವಿದ್ಯಾರ್ಥಿಗಳಿಂದ ಹಳೆ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳು ತಮ್ಮ ಕುಟುಂಬ ಸಮೇತ ಭಾಗವಹಿಸಬೇಕಾಗಿ ವಿನಂತಿ.
ಕಟ್ಟಿದ್ರೆ ಆಮೇಲೆ ಶಿವರಾಜ್, ನಾನು ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಹೋಗೋದು, ಪೋಸ್ಟ್ ಮಾಡೋದು, ಇವ್ರು ಎಳ್ದಾಡೋದು ಗಿಳ್ದಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಸರ್, ಅದೆಲ್ಲ ಮಾಡಲ್ಲ, ಬನ್ನಿ ಸರ್. ಇಲ್ಲ, ಬನ್ನಿ ಸರ್.
ಏ, ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ, ಹಿಂದೂಸ್ತಾನ ಇದು.
ಬನ್ನಿ ಸರ್, ತಾವು ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಅರ್ಥ ಆಯ್ತಾ? ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ನೀವು ಒಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ? ಏನೋ ಕೊಂಡ್ಕೊಂಡಿರೋ ಜಮೀನು, ಪುಕ್ಸಟ್ಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಹೇಬ್ರು.
ಅರ್ಥ ಆಯ್ತಾ? ಮಾಡಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ. ಅದ್ ಬಿಟ್ಬಿಟ್ಟು ಬಂದು ರೈತರನ್ನ ನೀವು ಒಕ್ಲೆಬ್ಸೋದು ಅರ್ಥ ಆಯ್ತಾ?
ಅಲ್ಲ, ಇವ್ರೇನ್ ಮಾರಿದಾರ? ಜಮೀನ್ ಮಾರಿದಾರ?
ಮಾರಿದಾರ ಅವರು, ಹೋಗ್ಲಿ ಹೇಳಿ ನೀವೇ.
ಸರ್, ಅಲ್ಲಿ ಕೂತ್ಕೊಂಡು ಮಾತಾಡೋಣ, ಬನ್ನಿ ಸರ್. ಬನ್ನಿ ಸರ್.
ಅರ್ಥ ಆಯ್ತಾ? ನೀವು ರೈತರನ್ನ ಹೊರಗಡೆ ಕಳ್ಸೋದ ಕೆಲಸ ಮಾಡ್ಕೊಡ್ದು.
ಜೀವನಾಧಾರ ಏನಿದೆ ಸರ್ ಇವತ್ತು? ಸರ್, ಇಲ್ಲ, ಬನ್ನಿ ಸರ್, ಬನ್ನಿ ಸರ್.
ಅರ್ಥ ಆಯ್ತಾ?
ತಿಂಗಳಿಂದ ತಿನ್ನೋದೇನು ತಿನ್ನೋದಂಗೆ ಸರ್, ಆಯ್ತು, ಬನ್ನಿ ಸರ್, ಬನ್ನಿ ಸರ್.
ನಾನ್ ನೆಕ್ಸ್ಟ್ ಬಂದ್ರೆ ಅದನ್ನೆಲ್ಲ ತಳ್ಳಾಕ್ತೀನಿ ನಾನು. ಅರ್ಥ ಆಯ್ತಾ?
ಸರ್, ದಯವಿಟ್ಟು ಬನ್ನಿ ಸರ್.
ಏನ ಆಯ್ತು ಶಿವರಾಜ್, ಸಮಾಜಗಳು ಸೇಲ್ಸ್ ಫೆನ್ಸಿಂಗ್ ಹಾಕೊಳ್ಳೋದು, ಸಮಾಜಗಳು ಸೇಲ್ಸ್ ಫೆನ್ಸಿಂಗ್ ಹಾಕೊಳ್ಳೋದು ರೈತರು ಏನೋ ಅರ್ಥ ಆಯ್ತಾ?
ಈಗ ಇವ್ರ ಸರ್, ಬನ್ನಿ ಸರ್. ಶೆಡ್ ಮನೆಗೆ ತೆಗಿ ಶೆಡ್ ನಮ್ಮ.
ಏ ನೀವು ಉಳುಮೆ ಮಾಡ್ಕೊಳ್ಳೋದು ಇಲ್ಲಿ ನೋಡ್ರಿ, ಕೋರ್ಟ್ ಕೋರ್ಟ್ ಅಲ್ಲಿ ಏನ
ಯಾರು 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 ಬರ್ತಾ ಇರೋದು? ಬನ್ನಿ, ನಾವು ಶೆಡ್
ಅವ್ರ ಮುನ್ನೂರು ಜನ
ನಾನು ಐನೂರು ಜನ ಬರ್ತೀನಿ, ನೀವು ಶೆಡ್ ಅಲ್ಲಿ ಕುತ್ಕೊಳ್ರಿ.
ಅವ್ರು ಯಾರ್ಯಾರು ಲಾಂಗ್ಗಳು ಎತ್ಕೊಂಡ್ ಬಂದಿದ್ದಾರೆ ಬರ್ರಿ, ತಾಕತ್ತಿದ್ರೆ ನೋಡೋಣ.
ಸರ್, ನೋಡಿ, ನಾವು ನಾವು ವ್ಯವಸ್ಥೆ ಮಾಡೋಣ.
ಏನು
ನೀವು ಶೆಡ್ ಅಲ್ಲಿ ನಿಂತ್ಕೊಳ್ರಿ, ನಾವು ಬರ್ತೀವಿ.
ಅರ್ಥ ಆಯ್ತಾ? ಯಾರೇ ಲಾಂಗ್ ಎತ್ಕೊಂಡ್ ಬಂದಿದ್ದಾರೆ? ಚಿಂತಾಮಣಿ ತಾಲೂಕಿನ ನಮ್ಮ ತಿಮ್ಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿಮೂರು ಮತ್ತೆ ಇಪ್ಪತ್ತು ರೈತರು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಸತ್ತರ್ ಸಾಬ್ ಹತ್ರ ಏನ್ ತಗೊಂಡಿದ್ದಾರೆ, ಆ ತಗೊಂಡಿದ್ರೆ ಕೂಡ ಅವರು ಪೊಸಿಷನ್ ಅಲ್ಲಿ ಇದ್ರೂ ಅವ್ರು ಉಳುಮೆ ಮಾಡ್ಕೊಂಡು ಬೆಳೆ ಹಾಕೊಂಡಿದ್ರೆ ಕೂಡ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ರೈತರ ನೊಕ್ಲಿಸಂತ ಕೆಲಸ. ಮತ್ತೆ ಆ ರೈತರು ಇಲ್ಲಿ ಬಂದಾಗ ಹೆಣ್ಮಕ್ಳ ಮೇಲೆ ಲಾಂಗು ಮಚ್ಚು ದೊಣ್ಣೆಗಳು ಎತ್ಕೊಂಡ್ಬಂದು ಅವ್ರ ಮೇಲೆ ರೌಡಿಸಮ್ ಮಾಡಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆಗಳಾಕಿ ಅವರು ರಾತ್ರೋರಾತ್ರಿ ಶೆಡ್ಗಳನ್ನ ಕಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯವಾಗಿರ್ತಕ್ಕಂಥ ಸಚಿವರು ಒಂದು ಕಮ್ಯುನಿಟಿ ಓಟನ್ನ ಬ್ಯಾಂಕನ್ನ ಓಲೈಸೆ ಓಲೈಕೆ ಮಾಡೋದಕ್ಕೋಸ್ಕರ ಇನ್ನು ಉಳಿದಿರ್ತ ಬಹುಸಂಖ್ಯಾತರನ್ನೆಲ್ಲಾರನ್ನೂ ಇಲ್ಲಿ ಎಸ್ ಸಿಗಳನ್ನಾಗಲಿ, ರೆಡ್ಡಿರಾಗ್ಲಿ, ಗೌಡ್ರನ್ನಾಗ್ಲಿ ಪ್ರತಿಯೊಬ್ಬರನ್ನು ಧಿಕ್ಕರಿಸಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ಈ ರೈತರ ಜಮೀನು ಅವ್ರು ದುಡ್ಡು ಕೊಟ್ಟು ತಗೊಂಡಿದ್ರೆ ಕೂಡ ಪರ್ಕೆ ಇರ್ತಾರೆ.
ಮೊಬೈಲ್ ಸ್ವಲ್ಪ ಹಿಂದೆ.
ಇವತ್ತು ಆ ಜಮೀನು ಒಳಗಡೆ ರೈತರು ಹೋದ್ರೆ ಅವ್ರನ್ನ ತಡೆಯುವಂತ ಕೆಲಸ ಇಲಾಖೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನ ಖಂಡಿಸ್ತೀರಿ. ಇವತ್ತೇನು ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಈ ತರ ರೈತರಿಗೆ ತೊಂದರೆ ಆಗಿದೆ, ಮಠ ಮಾನ್ಯ ಜಮೀನುಗಳನ್ನ, ರೈತರ ಜಮೀನುಗಳನ್ನ ಇವತ್ತು ಅಕ್ರಮವಾಗಿ ಅವರು ಕಾಲಂ ನಂಬರ್ ಒಂಬತ್ತರಲ್ಲಿ ಮತ್ತು ಹನ್ನೊಂದರಲ್ಲಿ ಸೇರಿಸಿದ್ದಾರೆ. ಅದನ್ನ ತಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರು ಮುನ್ನೂರಲ್ಲ ಮೂರ್ ಸಾವಿರ ಜನ ಬಂದ್ರೆ ಕೂಡ ನಾವು ಕೈಕೇನ್ ಬಳೆಯನ್ನು ನಾವೇನು ತೊಟ್ಕೊಂಡಿಲ್ಲ, ಅರ್ಥ ಆಯ್ತಾ? ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ನಮ್ಮನೆ ಹತ್ರಕ್ಕೂ ಬರ್ತಾರೆ, ನಮ್ಮ ಜಮೀನಕ್ಕೂ ಬರ್ತಾರೆ, ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳನ್ನ, ನಮ್ಮ ಕುಟುಂಬದವ್ರನ್ನ, ನಮ್ಮವ್ರನ್ನ ಲೆಕ್ಕಾಚಾರದಲ್ಲಿ ಹೇಳಕ್ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು.
ಸ್ವಲ್ಪ
ಇವತ್ತೇನು ಸರ್ವೆ ನಂಬರ್ ನಾಲ್ಕು ಮುರುಗಮಲ್ಲ ಜಾಗ ಇದೆ, ಅದು ಗುಂಡ್ತೋಪಿರೋದು. ಆ ಗುಂಡ್ತೋಪಿರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನೋ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅದನ್ನ ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್ ಮಾಡ್ಲೇಬೇಕು. ಗುಂಡ್ತೋಪ್ ಗುಂಡ್ತೋಪಾಗೆ ಇರ್ಬೇಕು.
ಅಣ್ಣ, ಮೊಬೈಲ್ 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 ನಾ ಕೊಡ್ತೀನಿ ಬಿಡು ಮೊಬೈಲ್.
ಇವತ್ತು ಬೇರೆ ಯಾರಾದ್ರೂ ರೈತರು ಯಾವ್ದಾದ್ರು ಗುಂಡ್ತೋಪಲ್ಲಿ ಹೋದ್ರೆ ಗುಂಡ್ತೋಪ ದನ ಕರುಗಳನ್ನ ಮೇಯ್ಸೋದಕ್ಕೆ ಅದನ್ನ ಅಲ್ಲಿ ಹಿಂಡನ್ನ ಕುಡಿಕಕ್ಕೆ ಅದಕ್ಕಿರೋದು. ಅದು ಬಿಟ್ಟು ಇವತ್ತು ಅವ್ರೇನು ದರ್ಗಾ ಇನ್ನೊಂದು ಮತ್ತೊಂದು ಅಂತ ಕಟ್ಕೊಂಡು ಅಲ್ಲಿ ದೇವ್ಗಳು ಬಿಡಿಸ್ತೀರಿ, ಅದ್ ಬಿಡಿಸ್ತೀರಿ, ಇದ್ ಬಿಡಿಸ್ತೀರಿ ಅಂತ ಹೇಳ್ತಾ ಇದ್ರೆ ಆ ಜಮೀನುಗಳನ್ನ ಒಡ್ಕೊಳ್ಳೋದಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಹುನ್ನಾರ. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಈ ಭಾರತ ದೇಶದ ಪ್ರಜೆಗಳು, ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೀವಿ. ಧರ್ಮಗಳ ಬಗ್ಗೆ ಹೊಡೆಯಕ್ಕೆ ಶುರು ಮಾಡಿರೋದು ಬಿಜೆಪಿ ಅವರಲ್ಲ, ಅದು ಕಾಂಗ್ರೆಸ್ ಅವರು ಜಮೀರ್ ಅಹಮದ್ ಅವ್ರು ಮಾಡಿರೋದು. ಅರ್ಥ ಆಯ್ತಾ? ನಾವ್ ಯಾವತ್ತಾದ್ರೂ ಹೋಗಿ ಇಲ್ಲಿ ಹಿಂದೂ ನಾವೇನಾರು ಹೇಳಿದ್ರ ಇದು ಯಾರ್ದು ಜಾಗ? ಈ ಯಶವಂತ ಕಟ್ಟೆ ಏನಾದ್ರು ಮುಸ್ಲಿಮ್ಸರ್ ಹಾಕ್ತಾರ? ಮುನ್ರೆಡ್ಡಿ ಅವ್ರ ತಾತ ಏನಾದ್ರು ಅವ್ರ ಇಲ್ಲಿ ಬಂದಿದ್ನಲ್ಲ ಸತ್ತರ್ ಸಬರ್ ಅಪ್ನ ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡಿರೋದಲ್ಲ, ಸಮಾಧಿಗಳು ಇಲ್ಲಿ ಇದೆಯಲ್ಲ, ನಾವ್ ಇಲ್ಲಿ ಬಂದಿದ್ ಮಾಡಿದ್ರ ಇಲ್ಲ ಕಾಂಗ್ರೆಸ್ ಅವ್ರು ಶುರು ಮಾಡಿದಾರ ಧರ್ಮ ಧರ್ಮದ ಬಗ್ಗೆ? ಪಾಕಿಸ್ತಾನ ಏಜೆಂಟ್ಗಳಂತ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಯಾರು?
ಇದೆ ಈ ಕಾಂಪೌಂಡೇ ಕಾಣಿಸ್ತದ ನೋಡಿ, ಈ ಕಾಂಪೌಂಡೇ, ಈ ಕಾಂಪೌಂಡೇ ಧರ್ಮಗಳು ಹೊಡಿತಾ ಇರೋದು ಈ ಕಾಂಪೌಂಡು.
ಇದು ಯಾವತ್ತು ಹಾಕಿರೋದು ಹೇಳಿ? ನೀವೆಲ್ಲ ಇಲ್ಲೆಲ್ಲ ಸ್ಥಳೀಯಾಗಿದ್ದೀರಾ. ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರು ವಿನಃ ಈ ದೇಶದಲ್ಲಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಅಂತ ಸಂವಿಧಾನದ ಅಡಿಯಲ್ಲಿ ನಾವಿರೋದು. ಶರಿಯಾ ಕಾನೂನಲ್ಲಿ ಇಲ್ಲ ನಾವು. ಸಂವಿಧಾನದ ಪ್ರಕಾರ ನಾವಿರತಕ್ಕಂಥದ್ದು. ಶರಿಯಾ ಕಾನೂನು ನಡಿಬೇಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕು ಇವರು, ಇಲ್ಲ ಬಾಂಗ್ಲಾದೇಶಕ್ಕೆ ಹೋಗ್ಬೇಕು. ನಾವೆಲ್ಲ ಹೊಡೆಯೋದು, ಸಿದ್ದರಾಮಯ್ಯನವ್ರು ಹೊಡೆಯೋದು.
ಮುನಿಸ್ವಾಮಿ ಅವರಿಗೆ.